ಮಹತ್ವಾಕಾಂಕ್ಷೆಯ yettinahole ಯೋಜನೆಗೆ ಚಾಲನೆ. yettinahole ಯೋಜನೆ ಸೆಪ್ಟೆಂಬರ್ ಆರಕ್ಕೆ ಸಿಎಂ ಸಿದ್ದರಾಮಯ್ಯ ಅವರಿಂದ ಚಾಲನೆ ಪಡೆಯಲಿದೆ. ಯೋಜನೆ ಉದ್ಘಾಟನೆಯ ವಿವರವನ್ನ ಡಿಸಿಎಂ ಡಿಕೆ ಶಿವಕುಮಾರ್ ನೀಡಿದ್ದಾರೆ. ನೀರು ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ರು. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಕೂಡ ಕೆಲಸ ಆಗಿದೆ. ನಾವು ಟ್ರಯಲ್ ರನ್ ಮಾಡಿದ್ದೇವೆ. ರಾಜ್ಯದ ಇತಿಹಾಸದಲ್ಲೇ ದೊಡ್ಡ ಕೆಲಸ ಆಗಿದೆ. ಸುಮಾರು ನೂರ ಮೂರು ಕಿಲೋಮೀಟರ್ ದೂರ ನೀರು ಹರಿಯಲಿದೆ. ಐನೂರ ಎರಡು ಎಕರೆ ಅರಣ್ಯ ಇಲಾಖೆಯ ಜಮೀನು ಬರಬೇಕಿದೆ. ವಾರದಲ್ಲೇ ಜಮೀನು ಸಮಸ್ಯೆ ಕ್ಲಿಯರ್ ಆಗುತ್ತೆ. ನಾಲ್ಕು ತಿಂಗಳು ಅರಣ್ಯ ಪ್ರದೇಶದಲ್ಲಿ ಕೆಲಸ ಆಗಬೇಕು. ಆ ಯೋಜನೆ ಬಳಿಕ ನೂರ ನಲವತ್ತು ಕಿಲೋಮೀಟರ್ ನೀರು ಹರಿಯುತ್ತೆ. ವ್ಯರ್ಥ ಆಗ್ತಾ ಇರೋ ನೀರಿನ ಬಳಕೆಗೆ ಡಿಪಿಆರ್ ಕೂಡ ಸಿದ್ಧ ಆಗ್ತಾ ಇದೆ ಅಂತ ಯೋಜನೆಯ ವಿವರ ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್.
ಯೋಜನೆ ಗೌರಿ ಹಬ್ಬದ ದಿನ ಮುಖ್ಯಮಂತ್ರಿಗಳು ಮತ್ತು ನಮ್ಮೆಲ್ಲ ಮಿನಿಸ್ಟರ್ಸು, ಆ ಜಿಲ್ಲೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಮಿನಿಸ್ಟರ್ಸು ಮತ್ತು ಆ ಜಿಲ್ಲೆಗೆ ಸಂಬಂಧಪಟ್ಟಂಥ ಎಲ್ಲ ಜಿಲ್ಲೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಶಾಸಕರು ಪಕ್ಷ ಭೇದವನ್ನು ಮರೆತು ಎಲ್ಲರೂ ಕೂಡ ಆಹ್ವಾನಿಸಿ ಅದನ್ನು ಉದ್ಘಾಟನೆಯನ್ನು ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಏಳು ಕಡೆ ಆ ಮಿಷಿನ್ಗಳನ್ನ ಆ ಸಂದರ್ಭದಲ್ಲಿ ಕೆಲವು ಹತ್ತೂವರೆ ಗಂಟೆ ಒಳಗಡೆನೆ, ರಾಹುಕಾಲ ಮುಂಚಿತವಾಗೇ ಕೆಲವು ಮಂತ್ರಿಗಳು ಹೋಗಿ ಕೆಲವು ಕಡೆ ಆನ್ ಮಾಡ್ತಾರೆ, ಸ್ವಲ್ಪ ದೂರ ಇರೋ ಕಡೆ. ಮುಖ್ಯಮಂತ್ರಿಗಳು ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಒಂದು ಕಡೆ ಮೇಜರ್ ಇರೋ ಕಡೆ ಅವರು ಆನ್ ಮಾಡ್ತಾರೆ. ಈಗಾಗಲೇ ನೀರು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಭಾಳ ಜನ ಟೀಕೆ ಮಾಡ್ತಾಯಿದ್ರು. ನಾನು ಇದರ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ ಹಂತ ಹಂತವಾಗಿ ಹಂತ ಹಂತವಾಗಿ ಪ್ರತಿಯೊಂದನ್ನು ಕೂಡ ರಿವ್ಯೂ ಮಾಡಿ ಭಾಳ ಜನ ಇದಕ್ಕೆ ಅಡಚಣೆಯನ್ನು ಕೂಡ ಮಾಡ್ತಾಯಿದ್ರು.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಭಾರಿ ಮಹತ್ವಾಕಾಂಕ್ಷೆಯ ಯೋಜನೆ yettinahole ಯೋಜನೆ ಕೊನೆಗೂ ಅದು ಚಾಲನೆ ಹಂತಕ್ಕೆ ಬಂದೇ ಬಿಡ್ತಾ? ಏನೇನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ? ಸರ್ಕಾರ ಭಾರಿ ತ್ವರಿತವಾಗಿ ಹೆಜ್ಜೆ ಇಡೋಂಗ್ ಕಾಣಿಸ್ತಾ ಇದೆ.
ಪ್ರತಿಮಾ, ರಾಜ್ಯದ ಅತ್ಯಂತ ಮಹತ್ವಾಕಾಂಕ್ಷಿ yettinahole ಯೋಜನೆಯನ್ನ ಜಾರಿಗೊಳಿಸ ಸಂಬಂಧಪಟ್ಟ ಇದ್ದಂತ ಅಡೆತಡೆಗಳನ್ನ ಮೀರಿಯೂ ಕೂಡ ಕಾಮಗಾರಿಗಳು ಮುಕ್ತಾಯಗೊಳ್ತಾ ಇದೆ. ಮೊದಲ ಹಂತದಲ್ಲಿ ಈಗಾಗಲೇ ಕಾಮಗಾರಿಗಳು ಮುಕ್ತಾಯವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯೋಜನೆಯನ್ನ ಅಧಿಕೃತವಾಗಿ ಉದ್ಘಾಟನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಸೆಪ್ಟೆಂಬರ್ ಆರರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಈ ಭಾಗದಲ್ಲಿ ಅಂದ್ರೆ ಈ ಯೋಜನೆ ಜಾರಿಯಾದರೆ ಯಾವ್ಯಾವ ಪ್ರದೇಶಗಳಿಗೆ ನೀರು ಹರಿತದೋ ಆ ಎಲ್ಲ ಜಿಲ್ಲೆಗಳ ಜನಪ್ರತಿನಿಧಿಗಳನ್ನು ಒಳಗೊಂಡಂತೆ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕು, ಈ ಯೋಜನೆಯನ್ನ ನಾಡಿಗೆ ಸಮರ್ಪಣೆ ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಆರರಂದು ಅಧಿಕೃತವಾಗಿ yettinahole ಯೋಜನೆಯ ಮೊದಲ ಹಂತ ಉದ್ಘಾಟನೆ ಆಗ್ತಾ ಇರತಕ್ಕಂಥದ್ದು. ಈ ಯೋಜನೆಯಿಂದ ಆರಂಭಿಕವಾಗಿ ವಾಣಿವಿಲಾಸ ಸಾಗರಕ್ಕೆ ಅಂದ್ರೆ ನೂರ ಐದು ಕಿಲೋಮೀಟರ್ ವರೆಗೆ ನೀರು ಹರಿತಕ್ಕಂಥ.
ಯೋಜನೆ ಆಗಿದೆ. ಹಾಗಾಗಿ ಈ ಯೋಜನೆಯನ್ನ ಉದ್ಘಾಟನೆ ಮಾಡಲಿಕ್ಕೆ ನೀರಾವರಿ ಸಚಿವರು ಆಗಿರುವಂತಹ D C M D K Shivakumar ಅಧಿಕೃತವಾಗಿರ್ತಕ್ಕಂಥ ಆಡಳಿತಾತ್ಮಕ ಮತ್ತು ಏನು ತಾಂತ್ರಿಕವಾಗಿರ್ತಕ್ಕಂಥ ಎಲ್ಲ ಪ್ರಕ್ರಿಯೆಗಳನ್ನು ಈಗಾಗಲೇ ಪೂರ್ಣಗೊಳಿಸಿ ಅಧಿಕಾರಿ ಸೂಚನೆ ಕೊಟ್ಟಿದ್ದಾರೆ. ಈ ಎಲ್ಲ ಪ್ರಕ್ರಿಯೆಗಳು ಪೂರ್ಣವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ ಆರರಂದು ಅಧಿಕೃತವಾಗಿ yettinahole ಯೋಜನೆ ಜಾರಿ ಆಗ್ತದೆ, ಅದು ಉದ್ಘಾಟನೆ ಆಗ್ತಾ ಇರ್ತಕ್ಕಂಥ ಬಹು ವರ್ಷಗಳ ಬೇಡಿಕೆಗೆ ಪೂರಕವಾಗಿ ಸರ್ಕಾರ ಜಾರಿಗೊಳಿಸಿರ್ತಕ್ಕಂಥ ಯೋಜನೆ ಅಧಿಕೃತವಾಗಿ ನಾಡಿಗೆ ಸಮರ್ಪಣೆ ಆಗ್ತಾ ಇದೆ. ಆರಂಭಿಕವಾಗಿ ವಾಣಿವಿಲಾಸ ಸಾಗರಕ್ಕೆ ನೂರ ಅಂದ್ರೆ ಐದು ನೂರ ಐದು ಕಿಲೋಮೀಟರ್ ಡಿಸ್ಟೆನ್ಸ್ ಇರ್ತಕ್ಕಂಥದ್ದು. ಈ ಹಂತದಲ್ಲಿ ಮೊದಲ ಹಂತದಲ್ಲಿ ನೀರು ಹರಿಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕಾಮಗಾರಿಗಳನ್ನು ಕೂಡ ಪೂರ್ಣಗೊಳಿಸಲಾಗಿದೆ. ಆದರೆ ಇನ್ನುಳಿದಿರ್ತಕ್ಕಂಥ ಪ್ರದೇಶಕ್ಕೆ ನೀರು ಹರಿಬೇಕು ಅಂತಂದ್ರೆ ಅರಣ್ಯ ಇಲಾಖೆ ಸುಮಾರು ಐದ್ನೂರು ಏನು ಎಕರೆ ಜಮೀನನ್ನು ಕೊಡಬೇಕಾಗತ್ತೆ. ಇದು ತಾಂತ್ರಿಕವಾಗಿ ಮತ್ತು ಆಡಳಿತಾತ್ಮಕ ಕೆಲವೊಂದು ಸಮಸ್ಯೆಗಳಿದೆ. ಮುಂದಿನ ಕೆಲ ದಿನಗಳವರೆಗೆ ಈ ಒಂದು ಅರಣ್ಯ ಇಲಾಖೆಯ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿದ ನಂತರದಲ್ಲಿ ನಾಲ್ಕು ತಿಂಗಳ ಕಾಮಗಾರಿಗಳನ್ನ ಮಾಡಿದ ಬಳಿಕ, ಅಂದ್ರೆ ನಾಲ್ಕರಿಂದ ಐದು ತಿಂಗಳು ಕಾಮಗಾರಿ ಪೂರ್ಣ ಆದ ಬಳಿಕ ಇನ್ನುಳಿದಿರ್ತಕ್ಕಂಥ ಪ್ರದೇಶಕ್ಕೆ ನೀರು ಹರಿಸಲಿಕ್ಕೆ ಅಗತ್ಯವಾದಂತಹ ಕ್ರಮ ಕೈಗೊಳ್ಳಲಿಕ್ಕೆ ಸರ್ಕಾರ ಮುಂದಾಗಿದೆ.
Right,
ನವೆಂಬರ್ ಒಂದರ ಹೊತ್ತಿಗೆ ಈ ಯೋಜನೆ ಪೂರ್ಣ ಪ್ರಮಾಣದ ಲಾಭ ಆಗಬೇಕು ಅಂತಕ್ಕಂಥ ಲೆಕ್ಕಾಚಾರ ಇದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಪೂರ್ಣಗೊಳಿಸ್ತಾ ಇರುವಂತದ್ದು.
okay, thank you thank you Ananth ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.